ಅದು ಇನ್ಸ್ಟಾಗ್ರಾಂನಲ್ಲಿ ಹುಟ್ಟಿದ ಪ್ರೀತಿ. ಕಾಲ್, ಮೆಸೇಜ್ ಅಂತ ಶುರುವಾಗಿದ್ದು 6 ತಿಂಗಳ ನಂತರ ಮದ್ವೆ ಆಗೋಣ ಅನ್ನೋ ಹಂತಕ್ಕೂ ಹೋಗಿತ್ತು. ಆದ್ರೆ ಹುಡುಗಿ ನಂಬರ್ ಬ್ಲಾಕ್ ಮಾಡ್ತಿದ್ದಂತೆ ಹುಡುಕಿ ಹೊರಟವನಿಗೆ 3 ಮಕ್ಕಳ ತಾಯಿ ಪ್ರತ್ಯಕ್ಷವಾಗಿದ್ದಾಳೆ.
ಇನ್ಸ್ಟಾಗ್ರಾಮ್ ಅನ್ನು ಮಾಯಾಲೋಕ ಮಾಡ್ತಿರೋ ಮನೆಹಾಳ ಕೆಲಸ ಒಂದಲ್ಲ ಎರಡಲ್ಲ. ಇಲ್ಲಿ ಹುಡುಗೀರ್ಯಾರು ಆಂಟಿರ್ಯಾರು ಒಂದೂ ಗೊತ್ತಾಗ್ತಿಲ್ಲ. ಕೊರಳಲ್ಲಿ ತಾಳಿ ಇರಲ್ಲ, ಗಂಡನ್ ಜೊತೆ ವಿಡಿಯೋನೂ ಹಾಕಲ್ಲ. ಸಿಂಗಲ್ ಸಿಂಹಿಣಿಯರಂತೆ ಮಿರಮಿರಾ ಮಿಂಚೋರನ್ನ ನೋಡಿ ಅದೆಷ್ಟೋ ಮಂದಿ ಕ್ಲೀನ್ ಬೋಲ್ಡ್ ಆಗಿದ್ದಾರೋ ದೇವರೇ ಬಲ್ಲ. ಅದರಲ್ಲೂ ಫಿಲ್ಟರ್ ಹಾಕ್ಕೊಂಡು ಲಕಲಕ ಅನ್ನೋರಂತೂ ಊರ್ ತುಂಬಾ ತುಂಬೋಗಿದ್ದಾರೆ ಬಿಡಿ. ಯಾರಿಗ್ಯಾರು ಜೋಡಿ ಆಗ್ತಾರೋ ಯಾರಿಗ್ಯಾರು ಸ್ನೇಹಿತರಾಗ್ತಾರೋ ಒಂದೂ ಗೊತ್ತಾಗಲ್ಲ. ಎಲ್ಲೋ ಇದ್ದವರು ಇನ್ನೆಲ್ಲೋ ಇದ್ದವರ ಜೊತೆ ಪ್ರೀತಿ ಪ್ರೇಮ ಅಂತ ಚಾಟಿಂಗು ಡೇಟಿಂಗು ಶುರು ಮಾಡ್ತಾರೆ. ಇವರದ್ದು ಕೂಡ ಇಂಥದ್ದೇ ಪ್ರೇಮಕಥೆ. ರೀಲ್ಸ್ ರಾಣಿಯ ಹಿಂದೆ ಬಿದ್ದವ ಪ್ರೀತಿ ಹೆಸರಲ್ಲಿ ಕಾಸಿನ ಸುರಿಮಳೆಗೈದಿದ್ದ. ಮದುವೆ ಆಗ್ತೀನಿ ಅಂತ ಮಾತಲ್ಲೇ ಮಧುಮಾಸ ತೋರಿಸಿದವಳು ವಿಕಲಾಂಗನ ಬಾಳಲ್ಲಿ ಆಶಾಗೋಪುರ ಕಟ್ಟಿದ್ಲು. ಹೀಗಾಗಿ ಹುಡುಗಿ ನೋಡೋಕೆ ಅಂತ ಹುಡ್ಕೊಂಡ್ ಬಂದವನಿಗೆ ಈಗ ಹೃದಯವೇ ಒಡೆದೋದಂತಾಗಿದೆ. ಇವಳೇನಾ ಓನನ್ನನಲ್ಲೇ ಅಂತ ಕಣ್ಣೀರಿಡ್ತಿದ್ದಾನೆ. ಇನ್ಸ್ಟಾ ಆಂಟಿ ಚಿನ್ನಾಟ ಆಡ್ತಿದ್ದಳು ಐನಾತಿ. ಮದುವೆ ಆಗೋಣ ಅಂದ್ಲು, 3 ಮಕ್ಕಳ ಜೊತೆ ನಿಂತ್ಲು. ಇದಕ್ಕೆ ಹೇಳೋದು, ಎಲ್ಲೋ ಕೂತ್ಕೊಂಡು ಇನ್ನೆಲ್ಲೋ ಇರೋರ್ ಜೊತೆ ಲಲ್ಲೆ ಹೊಡೆಯೋಕ್ಕೂ ಮೊದಲು 100 ಬಾರಿ ಯೋಚಿಸ್ಬೇಕು ಅಂತ. ಇವನು ಹಾಯ್ ಅಂತಿದ್ದಂತೆ ಅವಳು ಹಲೋ ಅಂದಿದ್ಲು. ಅಲ್ಲಿಂದ ಶುರುವಾದ ಇವರಿಬ್ಬರ ಪ್ರಣಯಗೀತೆ ಮದುವೆ ಹಂತದ ಮಾತುಕತೆಯನ್ನು ಮುಗಿಸಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಬೆಸೆದ ಬಂಧವನ್ನೇ ಬ್ರಹ್ಮ ಬೆಸೆದ ಬಂಧ ಅಂತ ಕನಸು ಕಂಡಿದ್ರು. ಆಂಟಿ ಹೇಳಿದ್ದ ಮಧ್ಯರಾತ್ರಿ ಕಥೆಗೆ ಪ್ರಾಯದ ಹುಡುಗ ಕ್ಲೀನ್ ಬೋಲ್ಡ್ ಆಗಿದ್ದ. ದುರಂತ ಅಂದ್ರೆ ತಾನು ಆಂಟಿ ಅನ್ನೋದನ್ನೇ ಮುಚ್ಚಿಟ್ಟವಳು ಮೂಡಿಗೆರೆ ಮಲ್ಲಿಗೆ ಅಂತ ಇನ್ಸ್ಟಾದಲ್ಲೇ ಸುವಾಸನೆ ಬೀರ್ತಿದ್ಲು. ಇವನ ಹೆಸರು ನವನೀತ್ ಅಂತ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ದ್ವಾರಸಂದ್ರ ಗ್ರಾಮದ ನಿವಾಸಿ. ವಯಸ್ಸು ಜಸ್ಟ್ 25. ಇವಳು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಹೊಸಕೆರೆಯ ಕೆಂದಾವರೆ. ಹೆಸರು ಅಪೂರ್ವ ಅಂತ. ಇನ್ಸ್ಟಾದಲ್ಲಿ ಲಕಲಕ ಅಂತಿದ್ದವಳು ಗಂಡ ಹೈಕ್ಳಿಗೆ ಬಲೆ ಬೀಸ್ತಿದ್ಲು ಅನ್ಸುತ್ತೆ. ಇದೇ ಹೊತ್ತಲ್ಲೇ ಬಲೆಗೆ ಬಿದ್ದವನು ಈ ಪಾಪದ ಹುಡುಗ ನವನೀತ್. ಮೊದಲು ಹಾಯ್ ಬಾಯ್, ನಂತರ ಸ್ನೇಹ, ಆಮೇಲೆ ಪ್ರೀತಿ ಪ್ರೇಮ. ದಿನಗಳು ಉರುಳುತ್ತಿದ್ದಂತೆ ಮೊಬೈಲ್ನಲ್ಲೇ ಸಂಸಾರ ಶುರು ಮಾಡಿದ್ರು. ಅಪೂರ್ವಳ ಅಂತರಾಳ ಅರಿಯದವ ಕೇಳಿದಾಗಲೆಲ್ಲ ಕೈತುಂಬ ಕಾಸು ಕೊಡ್ತಿದ್ದ. ಕೊಟ್ಟಷ್ಟು ದಿನ ಕಾಸು ಕಿತ್ಕೊಂಡವಳು ಇತ್ತೀಚೆಗೆ ನವನೀತ್ನ ನಂಬರ್ ಬ್ಲಾಕ್ ಮಾಡಿದ್ಲು. ಹೇಳ್ದೆ ಕೇಳದೆ ಹುಡುಗಿ ಕೈ ಕೊಡ್ತಿದ್ದಂತೆ ಕಂಗಾಲಾದವ ಮೂಡಿಗೆರೆಯ ಹಾದಿ ಹಿಡಿದಿದ್ದ.
ನನ್ನ ಹತ್ರ ಅಮೌಂಟ್ ಎಲ್ಲ ಈಸ್ಕೊಂತಾ ಇದ್ಲು, ನಾನು ಹಾಕ್ತಿದ್ದೆ. ಮತ್ತೆ ಇಟ್ಕೊಂಡು ಇವಾಗ 4 ದಿನದಿಂದ ನನ್ನ ನಂಬರ್ ಬ್ಲಾಕ್ ಮಾಡಿದ್ಲು.
ಯಾಕೆ ಬ್ಲಾಕ್ ಮಾಡಿದ್ದು ಅಂತ ಕೇಳೋಣ ಅಂತ ಬಂದ್ರೆ, ಇಲ್ಲಿಗೆ ಬಂದ್ರೆ ನನ್ಗೆ ಶಾಕ್.
6 ತಿಂಗಳು ಬಿಟ್ಟು ಮದುವೆ ಆಗೋಣ ಅಂದವಳು ಏಕಾಏಕಿ ಬ್ಲಾಕ್ ಮಾಡ್ತಿದ್ದಂತೆ ಹತ್ತಾರು ಯೋಚನೆಗಳು ಶುರುವಾಗಿದ್ವು. ಪ್ರಿಯತಮಗೆ ಏನಾದ್ರೂ ಆಗೋಯ್ತಾ ಅಂತ ತನ್ನ ಮನದರ್ಶಿಯನ್ನ ಹುಡ್ಕೊಂಡು ಹೊಸಕೆರೆ ಗ್ರಾಮಕ್ಕೆ ಬಂದಿದ್ದಾನೆ. ಅಪೂರ್ವ ಫೋಟೋ ಹಿಡ್ಕೊಂಡು ಹುಡುಕಾಟಕ್ಕೆ ನಿಂತವನಿಗೆ ದೊಡ್ಡ ಶಾಕಿಂಗ್ ಸುದ್ದಿ ಕಾದಿತ್ತು. ಕನಸಿನ ಕನ್ಯೆ ಮನೆಗೆ ಹೋಗ್ತಿದ್ದಂತೆ ಈಕೆ ಕನ್ಯೆ ಅಲ್ಲ, 3 ಮಕ್ಕಳ ತಾಯಿ ಅನ್ನೋದು ಗೊತ್ತಾಗಿತ್ತು. ಯಾವಾಗ ಇನ್ಸ್ಟಾ ಬ್ಯೂಟಿಯ ಅಸಲಿ ಕಹಾನಿ ತೆರೆದುಕೊಳ್ತೋ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾನೆ. ಚಿಕ್ಕಮಗಳೂರು SP ಕಚೇರಿಗೆ ದೂರು ಕೊಟ್ಟಿದ್ದು, ನನ್ನವಳಿಗೆ ಮದುವೆಯಾದ್ರೇನಂತೆ, 3 ಮಕ್ಕಳು ಇದ್ರೇನಂತೆ, ನಾನೇ ಅವರನ್ನೆಲ್ಲ ನೋಡ್ಕೊಳ್ತೀನಿ, ಅಪೂರ್ವಳನ್ನು ಸಾಕ್ತೀನಿ ಅಂತ ಪಟ್ಟು ಹಿಡಿದು ಕೂತಿದ್ದಾನೆ.
ನನಗೆ ನ್ಯಾಯ ಕೊಡಿಸ್ಬೇಕು ಅಂತ ಬಂದಿದ್ದೀನಿ. ಮದುವೆ ಆಗಿದೆ, ಮದುವೆ ಮಾಡ್ಕೊಂತೀನಿ ಅಂತ ಹೇಳಿದ್ಲು. ಮದುವೆ ಆಗಿದೆ ಅಂತ ಇವತ್ತಿಗೆ ಹೇಳೇ ಇಲ್ಲ ನನ್ಗೆ, ಇವಾಗ ಕೂಡ ಹೇಳಿಲ್ಲ. ಸರಿನಾ? ನನಗ್ ನ್ಯಾಯ ಬೇಕು.
ಒಟ್ನಲ್ಲಿ ಇನ್ಸ್ಟಾ ಹುಡುಗಿಗಾಗಿ ಬೆಂಗಳೂರು ಮಂಗಳೂರು ಸುತ್ಕೊಂಡ್ ಬಂದವ ಚಿಕ್ಕಮಗಳೂರಲ್ಲಿ ಕಣ್ಣೀರಿಡ್ತಿದ್ದಾನೆ. ಆಂಟಿ ಆದ್ರೇನು ಮಕ್ಕಳಿದ್ರೇನು ನೀನೇ ನನ್ನವಳು ಅಂತಿದ್ದಾನೆ. ಹೀಗಾಗಿ ಇವರ ಪ್ರೇಮ ಪುರಾಣ ಎಲ್ಲಿಗ್ ಬಂದು ನಿಲ್ಲುತ್ತೋ ಕಾದು ನೋಡ್ಬೇಕು. Yogesh Kamenahalli, News18, Chikkamagaluru.